ಸೊ ಈ ಪ್ರೀತಿ ವಿಶ್ವಾಸಕ್ಕೆ ನಾವು ಏನೇ ಕೊಟ್ಟರು ಬೆಲೆ ಕಮ್ಮಿನೇ. ಬಾಬು ಸೂರಪ್ಪ ಬಾಬು ಅವ್ರು ಬಂದಿದ್ದಾರೆ. ಆ್ಯಂಡ್ ಧಿರೇನ್ ಬಂದಿದ್ದಾರೆ, ಸಾರಿ ಧಿರೇನ್ ಬಂದಿದ್ದಾನೆ, ದಿಗಂತ್ ಬಂದಿದ್ದಾರೆ. I think everybody I think I mention. ಆಮೇಲೆ ರಕ್ಷಿತಾ, ಯಾಕಂದರೆ ನಾನು ಚಿಕ್ಕ ಮಗುವಿಂದ ನೋಡಿದ್ದೀನಿ ರಕ್ಷಿತನ್ನ. ಯಾಕಂದರೆ ಗೌರಿ ನನಗೆ ಫೇವ್ರೆಟ್ ಕ್ಯಾಮ್ರಾಮನ್ ಅವಾಗಿಂದ. ಸೊ ಅವರು ಮದುವೆ ಆಗಿದ್ದ ಟೈಮಿಂದ ನಂಗೆ ಗೊತ್ತು ಗೌರಿ ಬಗ್ಗೆ. ರಕ್ಷಿತನ ಮಗುವಿಂದ ನೋಡಿದ್ದೀನಿ. ನನ್ನ ಜೊತೆಲಿ ಹೀರೋಯಿನ್ ಆಗು ಮಾಡಿದ್ರು. ಇವತ್ತು ನಾವೆಲ್ಲ ಕೂತ್ಕೊಂಡು ಡಿ ಕೆ ಡಿಲಿ ಒಂದು ಫ್ಯಾಮ್ಲಿ ಥರ ಇದ್ದೀವಿ. ರಾಘು ಆಗಲಿ, ಅನುಶ್ರೀ ಆಗಲಿ, ವರುಣ್ ಆಗಲಿ, ಯಾಕಂದ್ರೆ ವರುಣ್ ಎಲ್ಲರೂ ಅಷ್ಟೇ. I think we make a very extended family ಅನ್ನೋದಕ್ಕೆ, ನಮ್ಮ ಫ್ಯಾಮ್ಲಿ ಅನ್ನೋದಕ್ಕೆ ಅಷ್ಟೇ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಲ್ಲ, ಫ್ಯಾಮ್ಲಿನೇ ನಾವೆಲ್ಲ. ಆ್ಯಂಡ್ ಆ ಒಂದು ಸಮಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಈ ಸಿನಿಮಾನ ಜಗದೀಶ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಜಗದೀಶ್ ಅವರು ತುಂಬ thanks. And ನಮಗೆ ಅವ್ರಿಗೆ ಒಂದು ಪರಿಚಯ ತುಂಬ ಅವಾಗಿಂದ ಒಳ್ಳೆ ಪರಿಚಯ ನಮಗೆ, ಒಳ್ಳೆ ಮನುಷ್ಯ, ಒಳ್ಳೆ ವ್ಯಕ್ತಿತ್ವ ಅವ್ರದ್ದು ಆ್ಯಕ್ಚುಲಾಗಿ. ಜೊತೆಲಿ ಕೃಷ್ಣ, ಬೈರಾಗಿ ಸಿನಿಮಾ ಪ್ರೊಡ್ಯೂಸರ್, ಅವರು ಜೊತೆಲಿ ಸೇರ್ಕೊಂಡಿದ್ದಾರೆ. ಇಷ್ಟು ಹೇಳ್ತಾ ಮತ್ತು ನಮ್ಮ ಕ್ರೂ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಕ್ಯಾಮ್ರಾಮನ್ ನವೀನ್, ರವಿ ಬಸ್ರೂರ್ ಅವರು, ನರ್ತನ್ ಅವರು, then Rukmini Vasanth ಅವರು, ಆ್ಯಂಡ್ ಛಾಯಾ ಸಿಂಗ್ ಅವರು, ಅವಿನಾಶ್, ಮಧು ಗುರುಸ್ವಾಮಿ ಅವರು, ಗೋಪಾಲ್ ದೇಶಪಾಂಡೆ, ಶಬೀರ್ ಆ್ಯಂಡ್ ಪ್ರತಾಪ್ ಅವರು, then Gopal Gopal Krishna Deshpande ಅವರು ಇಷ್ಟ. ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ is actually, ತುಂಬ ಇಷ್ಟ ಆಗುತ್ತೆ ನಾವು ಅವ್ರ ಪರ್ಫಾರ್ಮೆನ್ಸು ಭಾಳ ಅದ್ಭುತ ಮಾಡ್ತಾರೆ. ಆ್ಯಂಡ್ ಇವರು ಬಾಬು ಹಿರಣ್ಣಯ್ಯ ಅವರು, ಅಫ್ಕೋರ್ಸ್ ನಾವು ಅವಿನಾಶ್ ಬಗ್ಗೆ ಹೇಳಂಗಿಲ್ಲ, ಯಾಕಂದರೆ ಅವರು ನಾವೆಲ್ಲ ಜೊತೆಲೇ ಬಂದಿದ್ವು ಒಂದು ಒಂದು ಆಲ್ಮೋಸ್ಟ್. ಆ್ಯಂಡ್ ಛಾಯಾ ಸಿಂಗ್ ಅವರು ಅಷ್ಟೇ ಫ್ಯಾಂಟಾಸ್ಟಿಕ್ ಪರ್ಫಾರ್ಮರು. ಆ್ಯಂಡ್ RukminiVasanth ಅವರು ಅಷ್ಟೇ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಎಷ್ಟೋ ಜನ ಕೇಳಿದ್ದಾರೆ ಏನು ಸ್ಪೆಷಾಲಿಟಿ ಅವ್ರದ್ದು ಅಂತ. ನಂಗೆ ಸಟ್ಲಿಟಿ ಅಂದರೆ ಭಾಳ ಇಷ್ಟ, ಯಾಕಂದರೆ ಸಟ್ಲಿಟಿಲಿ ಆ್ಯಕ್ಟ್ ಮಾಡೋದು ತುಂಬ ಕಷ್ಟ. ಅವ್ರು ಸಟ್ಲಿಟಿಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಒಂದು ವಿಶೇಷತೆ ಇದೆ ಅವ್ರದ್ದು. ಆ್ಯಂಡ್ ಛಾಯಾ ಸಿಂಗ್ ಅವ್ರದ್ದು ನಮ್ಮದಷ್ಟೇ ಒಂದು ವಿಶೇಷತೆ ಇದೆ, ತುಂಬ ಖುಷಿ ಆಯಿತು. The whole team and Rahul Bose ಅವರು, ಅವರು ಅಷ್ಟೇ ಅದ್ಭುತವಾದ ನಟ. The entire team ಇರ್ಬೋದು, ಪ್ರೊಡಕ್ಷನ್ ಹೌಸ್ಲಿ ಎಲ್ಲರೂ ಅಷ್ಟೇ. ಆಮೇಲೆ ಶೇಖರ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು, ನನ್ನ ಫ್ರೆಂಡೇ ಅವನು ಅವನು he is been executive producer for this film. And ಎಲ್ಲ ಇದ್ರಲ್ಲೂ everybody has helped a lot. ಆಮೇಲೆ ಎಸ್ಪೆಷಲಿ ಶ್ರೀಕಾಂತ್ ಇರ್ಬೋದು, ಸುಧಿ ಅವ್ರು ಇರ್ಬೋದು, ಯಾವಾಗಲೂ ನಮ್ಮ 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 ಫ್ಯಾಮಿಲಿ ಜೊತೆ, ನಮ್ಮ ಪ್ರೊಡಕ್ಷನ್ ಜೊತೆ ಯಾವಾಗಲೂ ಇರ್ತಾರೆ. ಆ್ಯಂಡ್ ಪವನ್ ಒಡೆಯರ್ ಬಂದಿದ್ದಾರೆ. Then ಇನ್ಯಾರು ಬಿಟ್ಟಿದ್ದೀನ? ನೋಬಡಿ ಯಾರನ್ನ ಬಿಟ್ಟಿದ್ದೀನಿ ಎಲ್ಲ ಅಲ್ವಾ? ನೀವು ಬಿಡಮ್ಮ, ನೀವೆಲ್ಲ ಹಾರ್ಟ್ಲೇ ಇದ್ದೀರಾ. ಅಯ್ಯೋ. ಸೊ ಇಷ್ಟು ಹೇಳ್ತಾ ಆ್ಯಂಡ್ ಹಾಂ, ಪ್ರಶಾಂತ್, ಸಾರಿ, ಇನ್ನೊಬ್ರು ಇದ್ದಾರೆ ಪ್ರಶಾಂತ್, ತುಂಬ ಗೋಳಿಕತ್ತಾನೆ ನನ್ನ, ಆಮೇಲೆ ಹೇಳ್ತೀನಿ ನೋಡ್ಕೊಳ್ಳಿ ಅವನ ಸಪ್ರೇಟಾಗಿ. ಇಷ್ಟು ಹೇಳ್ತಾ ಆಮೇಲೆ ಹಾಸ್ಟೆಲ್ ಹುಡುಗರು ಎಲ್ಲರೂ ಬಂದು ನಮಗೋಸ್ಕರ ಹಾಡು ಡೆಡಿಕೇಟ್ ಮಾಡಿದ್ರು, thank you. ಆಮೇಲೆ ಆ, ಸಂತೋಷ್ ಅವರೇ ತುಂಬ thanks, ತುಂಬ ಅದ್ಭುತವಾಗಿ ಆಡಿದ್ದೀರ, ನನಗೆ ತುಂಬ ಇಷ್ಟ ನಿಮ್ಮ ವಾಯ್ಸ್, ಅಂದರೆ ಎಷ್ಟು ಪವರ್ ಇದೆ ಅಂತ ತೋರಿಸಿದ್ರ, ತುಂಬ thanks. And Sai Sarvesh ಇರ್ಬೋದು, then ಇನ್ನೊಬ್ರು ಯಾರು ರೈಟ್, ಸಾಯಿ ಸರ್ವೇಶ್, ಆಮೇಲೆ ರೈಟ್
ಕಿನ್ನಾಳ್.
ಹಾಂ ಕಿಮ್ನಾಳ್, ಕಿನ್ನಾಳ್ ಅವರು, ಆಮೇಲೆ ನಮ್ಮ ಸಾಯಿ ಆಯಿತು, ಇನ್ನೊಬ್ರು ಏನು ಡುಮ್ಮ, ಇಲ್ಲ ಇಲ್ಲ ನಾಗೇಂದ್ರ ಪ್ರಸಾದ್, ಓಕೆ, ನಾವು ಆ ಪ್ರೀತಿಯಿಂದ ಡುಮ್ಮ ಅಂತ ಕರಿತೀವಿ, ಓಕೆ, ಎಲ್ಲರೂ ಅಷ್ಟೇ.
ಕಿನ್ನಾಳ್ ಕಿನ್ನಾಳ್.
ಸೊ ಚೆನ್ನಾಗಿತ್ತು. ಆಮೇಲೆ ಹದಿನೈದನೇ ತಾರೀಕು ಬರ್ತಾ ಇದೆ, ನಂಗೆ ಗೊತ್ತಿಲ್ಲ, ಏಯ್ಟಿ ಸಿಕ್ಸಿಂದ ಇವತ್ತವರೆಗೂ ನಾವು ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಎಲ್ಲ ಮಾ ನಾನು ಮಾಡಿದ್ದೀನಿ ಅನ್ನೋದಕ್ಕಿಂತ ನನ್ನ ಮಾಡಿಸ್ಕೊಂಡು ಹೋಗಿದ್ದಾರೆ ಎಲ್ಲರೂ. ಯಾಕಂದರೆ ಇವತ್ತು ಈ ಈ ಗೆಟಪ್ಸ್ ಎಲ್ಲ ನೋಡಿರ್ಬೋದು, ಏನಿದು ನಾನೇ ಹಾಕೊಂಬಂದು ನಂಗೆ ನಂಗೆ ತೋರ್ಸೋಕ್ಕಾಗಲ್ಲ. ಇದಕ್ಕೊಂದು ಮೇಕಪ್ ಮ್ಯಾನ್ ಬೇಕು ನಾಣಿಯವರು ಅಂತ, ಇದಕ್ಕೊಂದು ಡ್ರೆಸ್ ಹೊಲಿಯೋರು ಬೇಕು ಅವರು ಭರತ್ ಸಾಗರ್ ಅಂತ. ಆ್ಯಂಡ್ ನಮ್ಮ ಯಾವುದು ನಮ್ಮ ಬಿಸಿಲಲ್ಲಿ ಒಣಗಬಾರ್ದು ಅಂತ ಛತ್ರಿ ಹಿಡಿತಾರೆ ಪಾಪ ಹುಡುಗರು, ಅವರು ಸೋಮ ಇರ್ಬೋದು, ನಾಗೇಶ್ ಇರ್ಬೋದು, ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ. ಇವತ್ತು ನಾವಿಷ್ಟು ಮಟ್ಟಿಗೆ ಕಾಣಬೇಕಂದ್ರೆ ಇವರೆಲ್ಲ ಕಾರಣ ಆಗ್ತಾರೆ, ನಾನು ಒಬ್ಬನೇ ಹಂಗೆ ಕಾಣೋಕ್ಕಾಗಲ್ಲ. ಜೊತೆಲಿ ಮನೇಲಿ ಸಪೋರ್ಟ್ ಬೇಕು, ಅದು ಗೀತಾವ್ರ ಸಪೋರ್ಟ್ ಜಾಸ್ತಿನೇ ಇದೆ. ಆ್ಯಂಡ್ ನಮ್ಮ ಬಾಡಿ ಗಾರ್ಡ್ಸು ಇರ್ತಾರೆ, ಶಿವು ಅಂತ, ಆಮೇಲೆ ವಿವೇಕ್ ಅಂತ ಒಬ್ರು ಇದ್ದಾರೆ, ಇಬ್ಬರು ಇದ್ದಾರೆ. ಆ್ಯಂಡ್ ಎಲ್ಲರೂ ಅಷ್ಟೇ ಅವ್ರವ್ರ ಜಾಬ್ ಮಾಡ್ ಮಾಡ್ತಾ ಇರ್ತಾರೆ. ಇಡೀ ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ದಾರೆ, ಆಮೇಲೆ ಎಲ್ಲಾದ್ರೂ ಇದ್ದಾರೆ, ಕಷ್ಟದಲ್ಲೂ ಇದ್ದಾರೆ, ಸಂತೋಷದಲ್ಲೂ ಇದ್ದಾರೆ, ಹ್ಯಾಪಿಯಾಗಿದ್ದಾರೆ. ಆ್ಯಂಡ್ ಭೈರತಿ ರಣಗಲ್ ಏನು ಹದಿನೈದು ತಾರೀಕು ಬರ್ತಾ ಇದೆ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನಗೆ ಹೇಳೋ ಒಂದೇ ಮಾತು, ಮಫ್ತಿಲಿ ನಿಮಗೆ ಭೈರತಿ ಕನ್ನಡ ರಣಗಲ್ ಕ್ಯಾರೆಕ್ಟ್ರು ಇಷ್ಟ ಆಯಿತು, ಬಟ್ ಭೈರತಿ ರಣಗಲ್ಲಿ ನನಗನ್ಸುತ್ತೆ ಭೈರತಿ ರಣಗಲ್ ಪಾತ್ರ ನಿಮ್ಮ ಹಾರ್ಟ್ ಒಳಗಡೆ ಹೋಗುತ್ತೆ ಅಂತ ಅನಿಸುತ್ತೆ. ಯಾಕಂದರೆ ಇದು ನಾರ್ಮಲ್ ಆಗಿ ರಿವೆಂಜ್ ಸ್ಟೋರಿ ಅಲ್ಲ, ಇಲ್ಲ ಬರೀ ಆ್ಯಕ್ಷನ್ ಫಿಲಿಮ್ ಅಲ್ಲ, ಇದ್ರಲ್ಲಿ ಎಮೋಷನ್ಸ್ ಇದೆ, ಇದರಲ್ಲಿ ಒಂದು ನಿಯತ್ತಿದೆ, ಅಂಬಿಷನ್ ಇದೆ. ಆ ಅಂಬಿಷನ್ಗೆ ಯಾಕಿದೆ, ಅದಕ್ಕೆ ಬ್ಲ್ಯಾಕ್ ಬ್ಲ್ಯಾಕ್ ಇದೆ. ಒಬ್ಬ ಲಾಯರು ಕಾಣಿಸ್ತಾನೆ, ಇನ್ನೊಬ್ಬ ಬ ರಣಗಲ್ ಕಾಣಿಸ್ತಾನೆ, ಇಬ್ರು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕೇ ಆಗ್ತಾರೆ. ಆದರೆ ಲಾಯರ್ ಮಾತ್ರ ವೈಟ್ ಆಗ್ತಾನೆ. ಯಾಕೆ ವೈಟ್ ಅಂದರೆ ವೈಟ್ is purity, ಅಂದರೆ ಅವ್ನ ಲಾಗ್ ಬಂದ್ಬಿಟ್ಟು ಮೋಸ ಮಾಡಬಾರ್ದು, ಪ್ಯೂರ್ ಆಗಿರಬೇಕು, ಅವ್ನು ಅವ್ನ ಭಾವನೆಗಳು ವೈಟ್ ಆಗಿರ್ಬೇಕು ಅಂತ. ಬಟ್ ಅವ್ನು ಬ್ಲ್ಯಾಕ್ ಹಾಕಿದ್ರು ಭೈರತಿ ರಣಗಲ್ ಕ್ಯಾರೆಕ್ಟರು ಬ್ಲ್ಯಾಕ್ ಹಾಕಿದ್ರು ಅವನ ವ್ಯೂ ಇದೆಯಲ್ಲ, ಜನರಿಗೋಸ್ಕರ ಹೋರಾಟ ಇದೆಯಲ್ಲ, ಅದು ಯಾವಾಗಲೂ ವೈಟೇ. ಅದು ಒಂದು ಬಿಳಿ ಮನಸ್ಸಿಂದ ಮಾಡೋ ಒಂದು ಕ್ಯಾರೆಕ್ಟ್ರು. ಅದರಿಂದ ತಮ್ಮೆಲ್ರಿಗೂ ಆ ಪಾತ್ರ ಒಳಗಡೆ ಹೋಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇದರಲ್ಲಿ ಭೈರತಿ ರಣಗಲ್ ಮಾತ್ರ ಅಲ್ಲ, ಎಲ್ಲ ಪಾತ್ರಗಳು ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಎಕ್ಸ್ಪೆಷಲಿ ನನಗೆ ತುಂಬ ಅಟ್ರಾಕ್ಟ್ ಆಗಿದ್ದು ಅವಿನಾಶ್ ಅವ್ರದ್ದು ಗೆಟಪ್, ತುಂಬ ಒಂದು ವಿಭಿನ್ನವಾಗಿ ಕಾಣ್ತಾರೆ ಅವರು. ನನಗೆ ಅದು ಖುಷಿ, ಬಂದು ನೋಡಿದ ತಕ್ಷಣ ಅವ್ರು ನೋಡಿದಾಗ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಅಷ್ಟೊಂದು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದ್ರಲ್ಲಿ ಏನು ಆ್ಯಕ್ಟ್ ಮಾಡೋದು, ತುಂಬ ಸೈಲೆನ್ಸ್ಲೇ ತುಂಬ ಚೆನ್ನಾಗಿ ಅವರು ಎಕ್ಸ್ಪ್ರೆಷನ್ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ಶಬೀರ್ ಅವರು ಅಷ್ಟೇ, and entire crew ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. And thanks for being in production. I hope ನಮ್ಮ ಪ್ರೊಡಕ್ಷನ್ ಎಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಸೊ ಇದೊಂದೇ ಅಲ್ಲ, ಇನ್ನು ಮುಂದೆ ಮಾಡ್ತಾ ಇರ್ತೀವಿ. ಆ್ಯಂಡ್ ಇವಾಗ ನಾವು ಮಾತ್ರ ಅಲ್ಲ, ಇವಾಗ ಶ್ರೀಮುತ್ತುಲ್ವೇ ನನ್ನ ಮಗಳು ಇವಾಗ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾಳೆ. ಫೈರ್ ಫ್ಲೈ ಅಂತ ಫಿಲ್ಮ್ ಮಾಡಿದ್ದಾಳೆ. ಅದು ವಂಶಿ ಅಂತ first time is directing and acting. ಭಾಳ ಖುಷಿ ಆಯಿತು ಆತನ ಬಗ್ಗೆ ಹೇಳಬೇಕು ಅಂತ. One more good film will come. And ಇದು ಒಂದೇ ನಾನು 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 ಮಾತ್ರ ಅಲ್ಲ, ಎಲ್ಲರೂ ಬೇರೆ ಆರ್ಟಿಸ್ಟ್ಗಳು ಮಾಡ್ತಾರೆ ನಮ್ಮ ಪ್ರೊಡಕ್ಷನ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಹಿಂಗೆ ನಿಲ್ಲಲ್ಲ, it will be going on like that. And ಇದಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ ಬೇಕು, ಬೆಂಬಲ ಬೇಕು. Thank you, love you all, good night.
ಏನ್ ಬೇಕು ಅಣ್ಣ? ಡೈಲಾಗ್ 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 ಅಂತವ್ರೆ ಅಣ್ಣ, ಡೈಲಾಗ್ ಅಂತಿದಾರೆ ಅಣ್ಣ.
ಡೈಲಾಗ ಇದೆಯಲ್ಲ, ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ಎಷ್ಟೋ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ಮೇಲೆ ರೋಣಾಪುರದಲ್ಲಿರೋದು ಸರ್ವೇಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು. ಆಮೇಲೆ ಇನ್ನೊಂದು ಡೈಲಾಗ್ ಇದೆ, ಅದಿಲ್ಲ, ಬಟ್ ಆದರೂ ಹೇಳ್ಬಿಡ್ತೀನಿ. ಓಕೆ, ಈ ಮಣ್ಣ ಕೇವಲ ನಿನ್ ಕೆಲ ಎರಡು ಸೆಕೆಂಡ್ ಹಿಡಿಯಕ್ಕೆ ಬಿಡ್ಲಿಲ್ಲ, ಇನ್ನು ರೋಣಾಪುರ ಬಿಡ್ತೀನ? ನಿನಗೆ ಈ ಮಣ್ಣು ಬರೀ ಹಣ, ಆದ್ರೆ ನನಗೆ ಈ ಮಣ್ಣು ಸಾವಿರಾರು ಜನರ ಪ್ರಾಣ. ಜೈ ಹಿಂದ್.